ಮೊದಲನೇದಾಗಿ ಸಮಸ್ತ ಚಿಕ್ಕಬಳ್ಳಾಪುರ ಜನತೆಗೆ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಪ್ರತಿ ವರ್ಷ ನಮ್ಮ ಮನೆಯವರು ಯಾವ ರೀತಿ 650 ಜನ ಗುಂಪುಗಳಿಗೆ ಇದು ಕಾಣಿಕೆಯಾಗಿ ಕೊಡ್ತಿದಾರೋ, ಅದೇ ರೀತಿ ಅವ್ರ ಪರವಾಗಿ ನಾನ್ ಬಂದು ಇವತ್ತು ನಮ್ಮ ಕಡೆಯಿಂದ ಕಾಣಿಕೆ ಬಾಗಿನವನ್ನು ಕೊಡ್ತಾ ಇದ್ದೀನಿ. ಆ ಗಣೇಶನಲ್ಲಿ ಸಮಸ್ತ ಜನರಿಗೆ ಒಳ್ಳೆ ಆಯುರ್, ಆರೋಗ್ಯ, ವಿದ್ಯಾ, ಬುದ್ಧಿ ಎಲ್ಲ ಕೊಟ್ಟು ಕಾಪಾಡ್ಲಿ ಆ ದೇವ್ರು ಅಂತ ನಾನು ಆಶಿಸ್ತೀನಿ.
ಎಲ್ಲೆಲ್ಲಿ ಕೊಡ್ತಾ ಇದ್ದಾರೆ? ಎಷ್ಟು ಗಣೇಶ ಕೊಡ್ತಾ ಇದ್ದಾರೆ?
ನಾನು 650 ಗುಂಪುಗಳಿಗೆ ಸೇರೋ ರೀತಿಯಲ್ಲಿ ಪ್ರಯತ್ನ ಪಡ್ತಾ ಇದೀವಿ. ನಂಬರ್ 19th ward Mahakali ದೇವಸ್ಥಾನದ ಇಂದ ಶುರು ಮಾಡಿದ್ದೀನಿ.
ಎಲ್ಲೆಲ್ಲಿ ಭೇಟಿ ಕೊಟ್ರಿ ಮೇಡಮ್ ಇವತ್ತು?
ಈಗ ನಾನು ಈಗಲೇ ಶುರು ಮಾಡಿರೋದು.
ನೆಕ್ಸ್ಟ್ ಎಲ್ಲೆಲ್ಲಿ ಭೇಟಿ ಕೊಡ್ತೀರಿ? ನೀವು ಬೇರೆ ಕಡೆ ಎಲ್ಲ ಹೋಗ್ತೀರಿ, ಬರೀ ಟೌನ್ ಮಾತ್ರ ನಾನು?
ನಾನು ಬೇರೆ ಕಡೆ ಎಲ್ಲ ಇನ್ನೂ ನನ್ನ ತಿಳ್ಕೊಳ್ಳೋದಿದೆ ಎಲ್ಲೆಲ್ಲಿ ಹೋಗೋದು ಅಂತ. ಮುಖ್ಯ ಮುಖ್ಯವಾದ ಕಡೆಗಳಲ್ಲೆಲ್ಲ ಹೋಗಿ ಕೊಟ್ಬಿಟ್ಟು ಹೋಗ್ತೀನಿ.
ಮೇಡಮ್, ನೀವು ತಾವು ಇವತ್ತು ಯಾವ ರೀತಿ ಗೌರಿ ಗಣೇಶ ಹಬ್ಬ ಮಾಡಿದ್ರಿ?
ನಮ್ ಕಡೆ ಪದ್ಧತಿ ಬಂದು ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲಿ ಗಣೇಶನ್ ದೇವಸ್ಥಾನ ಮತ್ತೆ ನಾಗರ ಇದಕ್ಕೆ ನಾವು ತೂಗಾಡೋದು ಅಂತ ಎಲ್ಲ ಮಾಡ್ತೀವಿ. ಅದೆಲ್ಲ ಮಾಡಿ ನಾನು ನಮ್ಮ ದೊಡ್ಡವ್ರಿಗೆ ಸಮಾಧಿಗಳಿಗೆಲ್ಲ ಪೂಜೆ ಇವತ್ತಿನ ದಿನಾನೇ ಅದು ಇದಿರೋದ್ರಿಂದ ನಮ್ಮ ಇದು ಮುಂಚೆಯಿಂದ ಅದು ಪರಂಪರೆ ಬಂದಿರೋದ್ರಿಂದ ಅದನ್ನ ಮುಗಿಸ್ಕೊಂಡು ನಾನು ಈಗ ಎಲ್ಲಾ ಕಡೆ ಭೇಟಿ ಕೊಡ್ತಾ ಇದ್ದೀನಿ.
ನಮೀಗ ನಿಮ್ಮ ಯಜಮಾನರ ರಾಜಕೀಯ ಜೀವನದಲ್ಲಿ ಅವರ ಹೆಸರಿಗೆ ಮಸಿ ತಳೆಯೋ ತರದ ಘಟನೆಗಳು ನಡೀತಾ ಇವೆ. ಅದಕ್ಕೆ ಸಂಬಂಧಪಟ್ಟಂತೆ ಈ ಸಂದರ್ಭದಲ್ಲಿ ಏನಾದ್ರು ಹೇಳಕ್ ಬಯಸ್ತೀರಾ?
ಈ ಟೈಮಲ್ಲಿ ನಾನು ಅದೆಲ್ಲ ಹೇಳಕ್ ನನ್ಗೆ ಏನು ಇಷ್ಟ ಇಲ್ಲ. ಯಾಕಂದ್ರೆ ಇವತ್ತು ಹಬ್ಬದ ಸಂತೋಷದಲ್ಲಿ ನಾವ್ ಇದೀವಲ್ಲ, ಹಂಗಾಗಿ ಎಲ್ಲರಿಗೂ ಆ ದೇವ್ರು ಒಳ್ಳೇದ್ ಮಾಡ್ಲಿ ಅನ್ನೋದೊಂದೇ ನನ್ನ ಆಸೆ.
ಅಲ್ಲ, ನಿಮ್ಮ ಯಜಮಾನರ ಬಗ್ಗೆ ನಿಮ್ಗೊಂದು ಭರವಸೆ ಇರುತ್ತಲ್ಲ, ಅವ್ರು ಇಂಥ ಎಲ್ಲ ಸಮಸ್ಯೆ ಗೆಲ್ತಾರೆ ಏನಾದ್ರು?
ಖಂಡಿತವಾಗ್ಲೂ ಆ ದೇವ್ರು ನಮ್ಮನ್ ಕಾಪಾಡೇ ಕಾಪಾಡ್ತಾರೆ. ನಾವು ಇವಾಗ ಒಳ್ಳೇದ್ ಮಾಡೋದಕ್ಕೆ ಯಾವಾಗ್ಲೂ ಆ ದೇವ್ರು ಕಾಪಾಡೇ ಕಾಪಾಡ್ತಾರೆ. ಯಾವ ದುಷ್ಟ ಶಕ್ತಿನೂ ನಮ್ಮ ಹತ್ರ ಬರಲ್ಲ. ವಿಘ್ನ ವಿನಾಶಕ ಅನ್ನೋದೇನಕ್ಕೆ ಹೇಳಿ ವಿಘ್ನೇಶ್ವರನ್ನ ಅದಕ್ಕೋಸ್ಕರನೇ ಹೇಳೋದು. ನಾವ್ ಆ ದೇವ್ರನ್ನ ನಂಬಿದೀವಿ, ಆ ದೇವ್ರ ನಮ್ಮನ್ ಕಾಪಾಡೇ ಕಾಪಾಡ್ತಾರೆ.
ತುಂಬಾ ನೊಂದಿದ್ದಾರೆ ಇದರಿಂದ ಅಂತ ಕಳೆದ ಒಂದು ವಾರದಲ್ಲಿ ಹೇಳಿದ್ರು ಮೇಡಮ್.
ಅದೇ ಇದು ನೋವು ಬೀಳೋದು ಅನ್ನೋದು ನಮ್ಗೆ ರೂಢಿ ಆಗ್ಬಿಟ್ಟಿದೆ. ಅವಾಗ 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 ಒಂದೊಂದು ಹೊಡ್ತಾ ಹೊಡಿತಾನೆ ಇದ್ದಾರೆ ಜನ. ಬಟ್ ಅದು ನಮ್ಮನ್ನ ಎಲ್ಲಾನು ಸ್ಟ್ರಾಂಗ್ ಮಾಡ್ತಾ ಇದೆಯೇ ಹೊರತು ನಮ್ಮನ್ನ ಕುಗ್ಗಿಸ್ತಾ ಇಲ್ಲ ಅದು. ಯಾಕೆಂದ್ರೆ ನಾವು ಒಳ್ಳೆ ಮನ್ಸಿಟ್ಕೊಂಡು ನಾವು ಮುಂದುವರಿಯೋದ್ರಿಂದ ನಮ್ಗೆ ಯಾವ್ದೇ ರೀತಿ ಭಯ ಇಲ್ಲ. ತಪ್ಪು ಮಾಡಿದ್ರೆ ಭಯ ಬೀಳ್ಬೇಕು, ತಪ್ಪು ಮಾಡಿಲ್ಲ ನಾವು, ಹಂಗಾಗಿ ನಮ್ಗೆ ಅದ್ ಭಯನೂ ಇಲ್ಲ. ಧೈರ್ಯದಿಂದ ಆ ದೇವ್ರು ನಮ್ಮನ್ನ ಕಾಪಾಡ್ತಾರೆ ಅಂತ ನಾವು ಧೈರ್ಯವಾಗಿದ್ದೀವಿ ಅಷ್ಟೇ.
ಮುಂದಿನ ದಿನಗಳಲ್ಲಿ ನೀವು ರಾಜಕೀಯಕ್ಕೆ
ಬರ್ತೀವಿ, ಈ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತೀರಂತ ಮಾತು ಮೇಡಮ್. ಸಂಸದರು ಅಲ್ಲಿ ಇರ್ತಾರೆ, ವಿಧಾನಸಭಾ ಕ್ಷೇತ್ರದಲ್ಲಿ ನೀವು ಸ್ಪರ್ಧೆ ಮಾಡ್ತೀರಂತ ಮಾತಿದೆ ಮೇಡಮ್. ಇದ್ರ ಬಗ್ಗೆ ಹೇಳಿ.
ನೋಡಿ, ಇಷ್ಟು ವರ್ಷದಿಂದ ಅವರು ರಾಜಕೀಯ ಜೀವನದಲ್ಲಿ ಇದಾರಲ್ಲ, ಹಂಗಾಗಿ ನಾನು ಅವ್ರಿಗೆ ಒಂದು ಬೆಂಬಲವಾಗಿ, ಅವ್ರಿಗೆ ಒಂದು ಶಕ್ತಿಯಾಗಿ ಬರ್ತೀನಿ. ಅವ್ರು ಇಲ್ದಿದ್ ಕಡೆ ನಾನು ಅವ್ರಿಗೆ ಸಪೋರ್ಟಿವ್ ಆಗಿ ಬರ್ತೀನಿ. ಹಂಗಾಗಿ ನನ್ಗೆ ರಾಜಕೀಯದ ಉದ್ದೇಶ ಇದೆ, ಆ ರೀತಿ ಎಲ್ಲ ಏನೂ ಇಲ್ಲ ನನ್ಗೆ. ನನ್ಗೆ ಆ ದೇವರಲ್ಲಿ ಅವ್ರಿಗೆ ಟಿಕೆಟ್ ಕೊಡ್ಲಿ, ಅವರೇ ಈ ಜನರಿಗೆಲ್ಲ ಸೇವೆ ಮಾಡ್ಲಿ, ನಾನ್ ಅವ್ರಿಗೆ ಸಪೋರ್ಟಿವ್ ಆಗಿ ಎನಿ ಟೈಮ್ ಇರ್ತೀನಿ. ಅದೊಂದೇ ನನ್ನ ಆಸೆ.
ಸುಧಾಕರ್ ಅವ್ರನ್ನ ಸಂಸದರಾಗಿ ನೋಡಕ್ ಇಷ್ಟಪಡ್ತೀರಾ, ಶಾಸಕರಾಗಿ ನೋಡಕ್ ಇಷ್ಟಪಡ್ತೀರಾ?
ಆ ದೇವ್ರ ಏನ್ ಆಶೀರ್ವಾದ ಮಾಡ್ತಾರೆ ಅದನ್ನ ನೋಡಕ್ ಇಷ್ಟಪಡ್ತೀನಿ. ಈ ಜನರ ಸೇವೆ ಮಾಡ್ಲಿ ಅನ್ನೋದೊಂದೇ ನಮ್ಮ ಒಂದು ಗುರಿ.
Thank you madam.
Thank you.